ಬಾಲ್ ಅಲ್ಲಿ ಸಿಕ್ಕಾಕೊಳ್ತು ಮಾರ್ರೆ, ಅಲ್ಲಿಂದ ಬಂತು ಹಿಂಗೆ ಬಂತು. ಇದ್ರ ಹೆಂಗೆ ತಗೊಳ್ಳೋದು ಅಂತ ಗೊತ್ತಾಗ್ತಿಲ್ಲ.
Final six.
ಅಂತೂ ಸಿಕ್ಸ್ ಹೊಡೆದೆ ಮಾರ್ರೆ. ಆ್ಯಕ್ಚುಲಿ ಇವರನ್ನು ಕರ್ಕೊಬಂದಿರೋದು. ಹಾಯ್ ಬ್ರೋ, ಒಂದು ಸುಮ್ಮನೆ ಇಂಟ್ರೊಡ್ಯೂಸೇ ಮಾಡಿಲ್ಲ. So what's your name bro? I just Mohammed Zubair.
Mohammed Zubair.
Actually ಇವ್ರು ಆಂಧ್ರ ಫ್ರೆಂಡ್, ಇವತ್ತು ಪರಿಚಯ ಆಗಿದ್ದು. ಇವರು ಅವ್ರ ಫ್ರೆಂಡ್. ಹಾಯ್ ಬ್ರೋ, ಸಾರಿ.
Lakshman.
ಇವರೆಲ್ಲ ಆಂಧ್ರ ಪ್ರದೇಶದವರು, ತೆಲುಗು ಮತ್ತು ಕನ್ನಡ. ನನಗೆ ತೆಲುಗು ಬರಲ್ಲ, ಅವ್ರಿಗೆ ಸರಿ ಕನ್ನಡ ಬರಲ್ಲ, ಬಟ್ ಸ್ಟಿಲ್ ಮ್ಯಾನೇಜ್ ಮಾಡ್ತೀವಿ. ನಮ್ಮದು ಈ ಕೋರ್ಟ್ ಅಂತೆ, ಹೋಗ್ಬಿಡೋಣ ಗುರು. ಕೋರ್ಟ್ ಏನು ಮರ ಎಷ್ಟು ದೊಡ್ಡದಿದೆ.
Huh?
Hi hi hi.
One point three per hour. Huh?
So ಇಲ್ಲಿ ಇವ್ರದ್ದಾದಂಗೆ ನಮ್ದು ಅನ್ಸುತ್ತೆ, ಅಥವಾ ಇವ್ರದ್ದಾದಂಗೆ ನಮ್ದು ಅನ್ಸುತ್ತೆ. ನೋಡು ಅಲ್ಲಿ ಕೂತ್ಕೊಳ್ಳುವ. ನಮ್ಮ ಟೀಮ್ ಇನ್ನೂ ಬಂದಿಲ್ಲ, ಬೈಕಲ್ಲಿ ಬರ್ತಾ ಇದ್ದಾರೆ. ಹೊರಗಡೆ ಬಂದರೆ ಇದೇ ರೀತಿ. ಏನು ಮಾಡ್ತೀರಾ, ನಮ್ಮ ನಮಗೇನು ಸ್ಕೂಲ್ ಫ್ರೆಂಡ್ಸ್ಗಳು ಸಿಗ್ತಾರೆ ಇಲ್ಲ, ಯಾರ್ಯಾರು ಬೇರೆ ಬೇರೆ ರಾಜ್ಯದವ್ರು ಸಿಗ್ತಾರೆ. ಏನು ಮಾಡೋಕ್ಕಿಲ್ಲ, ಆಟಾಡ್ತಿರೋದು ಅಷ್ಟೇ.
చూడడం అలవాటు ఎందుకని ఓకే నీ బుక్ చేసే.
Bro, here how much bro per hour?
Per hour it around thirteen hundred per hour, but no, thirteen hundred per hour.
ಟೀಮಾ? Okay okay thirteen hundred. How many people? It's okay okay.
Yeah, it's upon us, and it's only on weekdays, weekends. Yeah, on weekdays it's around thousand to one point one K.
Weekends only it will open. Okay okay okay.
Like around.
ಸಾವಿರದ ಮುನ್ನೂರಂತೆ ಮಾರೆ ಒಂದು ಗಂಟೆಗೆ. ನೋಡಿ ತುಂಬ ಜನ ಇದ್ದಾರೆ. ಈ ಥರ ಅಲ್ಲೊಂದು ಕೋರ್ಟ್ ಇದೆ, ಅಲ್ಲೊಂದಿದೆ, ಅಲ್ಲೊಂದಿದೆ. ನಾವು ಇವಾಗ ಬಂದು ಸೆವೆನ್ ಟು ನೈನ್ ಇದೆ. ಇವ್ರದ್ದಾದ್ಮೇಲೆ ನಮ್ಮದೇ ಎಂಟ್ರಿ ಆಗ್ತಿದ್ವಿ ಮಾರ್ರೆ, ಇವ್ರದ್ದು ಮುಗೀತು.
Even this two uh, depends upon the persons. If any heavy, like large number of persons are there, the full stand, uh, that will be like uh, good.
ಹಾಂ correct. If it is crowd means it is difficult no. Yeah, ಚಂದ ಇದ್ದೆ ಮಾರ್ರೆ, ದೊಡ್ಡದಾಗಿ ಇದೆ, ಪರವಾಗಿಲ್ಲ.
You can take from them.
Okay okay okay.
Actually, uh, like our guys have a bats.
Otherwise these people will give no
Huh, this will they will give only one bat. I
only one bat and one ball. ಅವರೇ ಬ್ಯಾಟ್ ಬಾಲ್ ಕೊಡ್ತಾರಂತೆ, ನಮ್ಮ ಹತ್ರ ಇದ್ದರೆ ಆರಾಮಾಗಿ ನಾವೇ ತಗೊಂಡ್ಬಿಡ್ಬೋದು. ಏ ಮಸ್ತಾಗಿದೆ ಮಾರ್ರೆ. ನಮ್ಮೂರಲ್ಲಿ ಗದ್ದೆಗಳಲ್ಲಿ ಎಂಥ ಮಜಾ ಮಜಾ ಆಡ್ತಾ ಇದ್ವಿ. ಇಲ್ಲಿ ನೋಡಿದ್ರೆ ನೋಡಿದ್ರೆ ದುಡ್ಡು ಕೊಟ್ಟು ಆಡೋ ಪರಿಸ್ಥಿತಿ. ಏನು ಮಾಡ್ತೀರಾ, ಜಾಬ್ ಗಿಬ್ ಸೇರಿದ್ಮೇಲೆ ಇದಾಣೆ ಬರ. ಓ ಇಲ್ಲೊಂದು ಬ್ಯಾಟ್ ಇದಲ್ಲ ಅವರು. ಅಲ್ಲಿ ಬ್ಯಾಟ್ ಅಲ್ಲಿ just one try. ಅಲ್ಲಿ one more bro.
Yeah.
ನೋಡಿ ಮಾರ್ರೆ, ಆ್ಯಕ್ಚುಲಿ ಬ್ಯಾಟ್ ಮುಟ್ಟೆ ಸುಮಾರು ಟೈಮ್ ಆಗಿತ್ತು. ಎಂತ ಮಾಡ್ತೀರಾ? <laughs> You will understand bro Kannada?
Yeah, I can understand a little bit.
Okay okay.
<laughs> You will hit me.
Sorry sorry, I didn't see you bro suddenly, but it is good bro.
<laughs> That's fine. Yeah.
You can play bro, I will. ಬ್ಯಾಟೇ ಮುಟ್ಟಿಲ್ಲ ಮಾರ್ರೆ, ಎಲ್ಲಿ ಎಲ್ಲಿ ಅಭ್ಯಾಸ ಇದೆ. ವಿಕೆಟ್ ಕೀಪಿಂಗ್ ಆದ್ರೂ ಕರೆಕ್ಟಾಗಿ ಮಾಡುವ ಮಾರ್ರೆ. ಯಾ, ಇವಾಗ ಟೀಮ್ ಹಾಕ್ತಾ ಇದ್ದಾರೆ ಮಾರ್ರೆ. ನಂಗೆ ಯಾರು ಅಷ್ಟು ಪರಿಚಯ ಇಲ್ಲ. ಇವರು ಇವರು ಮತ್ತು ಅವರು ಅಷ್ಟೇ ಪಿ ಜಿಯಲ್ಲಿ ಸಿಕ್ಕಿದ್ರು. ಸುಸ್ತಾಗ್ತದೆ, ಇವಾಗಲೇ ಸುಸ್ತಾಗ್ತದೆ ಮಾರ್ರೆ. ಹಾಯ್ ಬ್ರೋ, ನೀವು ಓಕೆ, you're in P G right? Yeah, you was right. ಆಂಧ್ರನಾ? Andhra? Okay okay, Telangana right. I am from Karnataka.
మనిషికి మూడు ఓవర్లు ఫిఫ్టీన్ ఇంకా మ్యాచ్ ఎక్కువ వస్తాయి కదా.
ಇವಾಗ ಒಂದು ಎರಡು ಮ್ಯಾಚ್ ಆಗ್ಬಿಟ್ಟು ಆ ಒಂದು ಎರಡು ಮೂರು ಮ್ಯಾಚ್ ಆಡ್ಬೋದು ಅಷ್ಟೇ. ಸೆವೆನ್ ಟು ನೈನ್ ಎರಡು ಮೂರು ಮ್ಯಾಚ್ ಆಡ್ಬೋದು. ಎಲ್ಲ ಹೊಸ ಫ್ರೆಂಡ್ಸ್ ಮರೆ, ಎಲ್ಲ ತೆಲಂಗಾಣ ಫ್ರೆಂಡ್ಸ್. ನಾವು ಫೀಲ್ಡಿಂಗ್ ಮಾರ್ರೆ. ಸ್ಟಾರ್ಟ್ ಆಯ್ತು ಮ್ಯಾಚ್. ಆಡದೆ ಅಭ್ಯಾಸನೇ ಇಲ್ಲ ಮಾರ್ರೆ. ಹೋ ಹೋ ಹೋ.
Wide. Second ball. Wide.
ನಾಲ್ಕು ವೈಡ್ ಮಾರ್ರೆ,
Hmm, four wides.
ನಾಲ್ಕು ವೈಡು, ಮೂರು ಸಿಕ್ಸ್. ಆಟ ಆಡಿ ಅಭ್ಯಾಸ ಇಲ್ಲ ಮಾರ್ರೆ. ಯಾವ್ಯಾಗೋ ಆಟ ಆಡಿದ್ರೆ ಹೇಗೆ ಹೇಳಿ?
ಸೊ ನಾವು ಎಲ್ಲೇ ಹೋದರೂ ಕೂಡ ನಮಗೆ ಭಾಷೆ ಯಾವತ್ತೂ ನಮಗೆ ಬೇರೆ ಅನಿಸಲ್ಲ. ಕನ್ನಡಿಗರಾಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಮಲಯಾಳ. ಸೂಪರ್ ಸಿಕ್ಸ್ ಮಾರ್ರೆ. ಲಾಸ್ಟ್ ಬಾಲ್, ಇಲ್ಲಿಗೆ ಅವ್ರದ್ದು ಬ್ಯಾಟಿಂಗ್ ಮುಗೀತು. Last oh four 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 super bro. ಅವ್ರದ್ದು ಮುಗೀತು. ಫಿಫ್ಟಿ ಫೋರ್ ಟಾರ್ಗೆಟ್. ಈಗ ನಮ್ಮದು ಬ್ಯಾಟಿಂಗ್. ನಮ್ಮವ್ರದ್ದು ಬ್ಯಾಟಿಂಗ್ ಸ್ಟಾರ್ಟ್ ಆಯ್ತು ಇವಾಗ. ಯಾವತ್ತೂ ಕೂಡ ಭಾಷೆ ಯಾರನ್ನು ದೂರ ಮಾಡಲ್ಲ. ಆ ಭಾಷೆ ಒಂದು ಮಾತಾಡೋಕ್ಕಿರೋ ಒಂದು ಟೂಲ್ ಅಷ್ಟೇ. ಆದರೆ ಅವರ ಜೊತೆ ಇರೋ ಬಾಂಧವ್ಯ ಏನು ಮಾಡುತ್ತೆ, ಅದು ನಮ್ಮನ್ನ ಕ್ಯಾರಿ ಫಾರ್ವರ್ಡ್ ಮಾಡುತ್ತೆ. ಮುಂಚೆಲ್ಲ ಶಾಲೆ ಮುಗಿಸಿ ಆಟಾಡ್ತಿದ್ವಿ, ಇವಾಗ ನೋಡಿದರೆ ಕೆಲಸ ಮುಗಿಸಿ ರಾತ್ರಿ ದುಡ್ಡು ಕೊಟ್ಟು ಆಟಾಡ್ತಿದ್ದೀವಿ. ಅಷ್ಟೇ ಡಿಫ್ರೆನ್ಸ್ ಜೀವನ ಅಂದರೆ. ನಾವಿಬ್ಬರು ಮರೆ ಲಾಸ್ಟ್ ಬ್ಯಾಟಿಂಗ್ ನಾವಿಬ್ಬರೇ. ಕೊಡಿ ಕೊಡಿ, ಅವರೊಬ್ಬರು ಇಬ್ಬರೇ ಇರೋದು, ಇಬ್ಬರೇ ಔಟ್ ಆದರೆ ಮುಗೀತು ಮಾರ್ರೆ.
Final six.
ಅಂತೂ ಸಿಕ್ಸ್ ಹೊಡೆದೆ ಮಾರ್ರೆ. I didn't speak bro. Bro bro I am Gautam actually.
అయ్యా వాళ్ళిద్దరు అన్నదమ్ముళ్ళయ్యా.
What is your name bro?
Praveen.
All are from Telangana?
Ah, I mean, yeah, yeah, yeah.
From different areas of
Andhra.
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 What is your name bro?
Narasimha.
Narasimha. I am from Karnataka.
Mokshendra.
Karnataka, which place?
ಹಾಂ, Coorg, somewhere you heard. I have a channel bro. I will send the link to one of the person later. Okay bro.
He staying in Bengaluru only.
You're still back Kannada?
I'm working in Bangalore.
Okay okay. Basically from uh, Telangana. Okay okay. Kannada ಬರುತ್ತಾ? ಗೊತ್ತಿಲ್ಲ, ಅಷ್ಟು ಗೊತ್ತಿದ್ರೆ ಸಾಕು. That is so much enough. ಗೊತ್ತಿಲ್ಲ. ಇನ್ನೊಂದು ಮ್ಯಾಚ್ ಆಡಿ ಹೋಗ್ಬಿಡ್ತೀವಿ ಮಾರ್ರೆ. How to get this bro? Ball ಅಲ್ಲಿ ಸಿಕ್ಕಾಕೊಳ್ತು ಮಾರ್ರೆ. ಅಲ್ಲಿಂದ ಬಂತು ಹಿಂಗೆ ಬಂತು. ಇದ್ರ ಹೆಂಗೆ ತಗೊಳ್ಳೋದು ಅಂತ ಗೊತ್ತಾಗ್ತಿಲ್ಲ. ಬಾಲ್ ಅಲ್ಲಿದೆ, ಹೆಂಗೆ ತೆಗೆದು?
ಆ ಇಲ್ಲ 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 ಇಲ್ಲ. ಆಯಿತು ಮಾರ್ರೆ, ಇಲ್ಲ ಎರಡನೇ ಎರಡು ಮ್ಯಾಚ್ ಆಡಿದ್ವಿ ಇವತ್ತು. ಇನ್ನೊಂದು ಎರಡು ಓವರ್ ಇದೆ, ಅಲ್ಲಿಗೆ ಮುಗಿಸ್ಬಿಟ್ಟು ಮ್ಯಾಚ್ ಮುಗಿಸ್ಬಿಟ್ಟು ಮತ್ತೆ ರಿಟರ್ನ್ ಹೋಗೋದು. ಇನ್ನೊಂದು ಲಾಸ್ಟ್ ಒಂದು ಎರಡು ಓವರ್ ಇದೆ ಮಾರ್ರೆ. ಇವತ್ತು ನೈಟ್ ಎರಡು ಮ್ಯಾಚ್ ಆಡಿದ್ವಿ, ಪೂರ್ತಿ ಒಳ್ಳೆ ಮಜಾ ಬಂತು ಮಾತ್ರ. Super bro.
బాబు ఒకటి బాల్ ఒకటేగా వెళ్ళింది.
ಆ ಅಂತೂ ಒಬ್ಬ ರಾತ್ರಿ ಒಂಬತ್ತು ಗಂಟೆ ಆಗಿದೆ. ಒಂಬತ್ತು ಗಂಟೆಗೆ ಇನ್ನೇನು ಕ್ರಿಕೆಟ್ ಮುಗಿಸಿ ಇವಾಗ ಪಿ ಜಿಗೆ ಹೋಗ್ತಾ ಇದ್ವಿ. ಪಿ ಜಿ ಪಿ ಜಿಗೆ ಹೋಗ್ಬಿಟ್ಟು ಒಂದು ಒಳ್ಳೆ ಬಿರಿಯಾನಿ ಹೊಡಿಬೇಕು ಮಾರ್ರೆ. ಇವತ್ತು ಸಂಡೇ ಮಿಸ್ ಆದರೆ ನಮಗೆ ನೆಕ್ಸ್ಟ್ ಸಿಗೋದೇ ಇನ್ನೇನು ನೆಕ್ಸ್ಟ್ ಸಂಡೇ ಮಾರ್ರೆ. Bye bro, bye bye. ಚೆನ್ನಾಗಿತ್ತು ಮಾರ್ರೆ, ಸಿಗೋಣ.